ಓಂ ಶಾಂತಿ. ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಈಗ ಮರಳಿ ಹೋಗಬೇಕು. ಆದ್ದರಿಂದ ಹಳೆಯ ದೇಹ ಮತ್ತು ದೇಹದ ಜಗತ್ತಿನಿಂದ ನಿರ್ಲಿಪ್ತರಾಗಿ ತನ್ನ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಲು ಯೋಗದ ಬಟ್ಟಿಯಲ್ಲಿ ಕುಳಿತುಕೊಳ್ಳಿ. ಈಗ ಮರಳಿ ಹೋಗಬೇಕು. ಆದ್ದರಿಂದ ಹಳೆಯ ದೇಹ ಮತ್ತು ದೇಹದ ಜಗತ್ತಿನಿಂದ ನಿರ್ಲಿಪ್ತರಾಗಿ ತನ್ನ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಲು ಯೋಗದ ಬಟ್ಟಿಯಲ್ಲಿ ಕುಳಿತುಕೊಳ್ಳಿ. ಪ್ರಶ್ನೆ: ಯೋಗದಲ್ಲಿ ತಂದೆಯ ಪೂರ್ಣ ಕರೆಂಟ್ ಯಾವ ಮಕ್ಕಳಿಗೆ ಸಿಗುತ್ತದೆ? ಯೋಗದಲ್ಲಿ ತಂದೆಯ ಪೂರ್ಣ ಕರೆಂಟ್ ಯಾವ ಮಕ್ಕಳಿಗೆ ಸಿಗುತ್ತದೆ? ಉತ್ತರ: ಯಾರ ಬುದ್ಧಿ ಹೊರಗಡೆ ಅಲೆದಾಡುವುದಿಲ್ಲ, ತನ್ನನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪಿನಲ್ಲಿರುತ್ತಾರೆ, ಅವರಿಗೆ ತಂದೆಯ ಕರೆಂಟ್ ಸಿಗುತ್ತದೆ. ಬಾಬಾ ಮಕ್ಕಳಿಗೆ ಸಕಾಶ್ ಕೊಡುತ್ತಾರೆ. ತಂದೆಯ ಕರೆಂಟನ್ನು ಕ್ಯಾಚ್ ಮಾಡುವುದು ಮಕ್ಕಳ ಕೆಲಸವಾಗಿದೆ. ಏಕೆಂದರೆ ಆ ಕರೆಂಟ್ನಿಂದಲೇ ಆತ್ಮರೂಪಿ ಬ್ಯಾಟರಿ ಚಾರ್ಜ್ ಆಗುತ್ತದೆ, ತಾಕತ್ತು ಬರುತ್ತದೆ, ವಿಕರ್ಮ ವಿನಾಶವಾಗುತ್ತದೆ. ಇದಕ್ಕೆಯೇ ಯೋಗದ ಅಗ್ನಿ ಎಂದು ಕರೆಯಲಾಗುತ್ತದೆ. ಇದರ ಅಭ್ಯಾಸ ಮಾಡಬೇಕು. ಓಂ ಶಾಂತಿ. ಭಗವಾನ್ ವಾಚ. ಈಗ ಮಕ್ಕಳಿಗೆ ಮನೆಯ ನೆನಪು ಸಹ ಬರುತ್ತದೆ. ತಂದೆ ಅಂತೂ ಮನೆಯ ಹಾಗೂ ರಾಜಧಾನಿಯ ವಿಚಾರವನ್ನೇ ತಿಳಿಸುತ್ತಾರೆ. ಮತ್ತು ಮಕ್ಕಳು ಸಹ ನಾವಾತ್ಮಗಳ ಮನೆ ಯಾವುದು, ಆತ್ಮ ಏನು ಎಂಬ ಈ ವಿಚಾರವನ್ನು ಸಹ ಅರ್ಥ ಮಾಡಿಕೊಳ್ಳುತ್ತಾರೆ. ಬಾಬಾ ಬಂದು ನಮಗೆ ಓದಿಸುತ್ತಾರೆ ಎಂಬುದನ್ನು ಸಹ ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ತಂದೆ ಎಲ್ಲಿಂದ ಬರುತ್ತಾರೆ? ಪರಮಧಾಮದಿಂದ. ಪಾವನ ಜಗತ್ತನ್ನು ಮಾಡಲು ಯಾವುದೋ ಪಾವನ ಜಗತ್ತಿನಿಂದ ಬರುತ್ತಾರೆ ಆ ರೀತಿ ಹೇಳುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಸತ್ಯಯುಗಿ ಪಾವನ ಜಗತ್ತಿನಿಂದ ಬರುವುದಿಲ್ಲ, ನಾನಂತೂ ಮನೆಯಿಂದ ಬರುತ್ತೇನೆ. ಆ ಮನೆಯಿಂದ ನೀವು ಮಕ್ಕಳು ಪಾತ್ರ ಅಭಿನಯಿಸಲು ಬಂದಿದ್ದೀರಿ. ನಾನೂ ಸಹ ಡ್ರಾಮಾದ ಯೋಜನೆಗನುಸಾರ ಪ್ರತಿ ಐದು ಸಾವಿರ ವರ್ಷದ ನಂತರ ಮನೆಯಿಂದ ಬರುತ್ತೇನೆ. ನಾನು ಮನೆಯಲ್ಲಿಯೇ ಇರುತ್ತೇನೆ, ಪರಮಧಾಮದಲ್ಲಿದ್ದೇನೆ. ತಂದೆ ಪಕ್ಕದ ಪಟ್ಟಣದಿಂದ ಬಂದು ತಿಳಿಸುತ್ತಿರುವಷ್ಟು ಸಹಜವಾಗಿ ತಂದೆ ತಿಳಿಸಿಕೊಡುತ್ತಾರೆ. ಹೇಗೆ ನೀವು ಪಾತ್ರಾಭಿನಯಿಸಲು ಬಂದಿದ್ದೀರಿ, ನಾನೂ ಸಹ ಡ್ರಾಮಾದ ಯೋಜನೆಗನುಸಾರ ಅಲ್ಲಿಂದ ಪಾತ್ರ ಅಭಿನಯಿಸಲು ಬಂದಿದ್ದೇನೆ ಎಂದು ಹೇಳುತ್ತಾರೆ. ನಾನು ಜ್ಞಾನಸಾಗರನಾಗಿದ್ದೇನೆ. ಡ್ರಾಮಾದ ಯೋಜನೆಗನುಸಾರವಾಗಿ ಎಲ್ಲ ವಿಚಾರಗಳನ್ನು ನಾನು ತಿಳಿದುಕೊಂಡಿದ್ದೇನೆ.
ಯಾವಾಗ ನೀವು ಕಲ್ಪಕಲ್ಪ ಕಾಮಚಿತೆಯ ಮೇಲೆ ಏರಿ ಕಪ್ಪು ಭಸ್ಮವಾಗುತ್ತೀರೋ ಆಗ ನಾನು ಇದೇ ಮಾತನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಬೆಂಕಿಯಲ್ಲಿ ಮನುಷ್ಯ ಕಪ್ಪಗಾಗುತ್ತಾನಲ್ಲವೇ? ನೀವು ಕೂಡ ಕಪ್ಪಗಾಗಿದ್ದೀರಿ. ಸತೋಪ್ರಧಾನವುಳ್ಳ ತಾಕತ್ತು ಪೂರ್ಣ ಹೊರಟು ಹೋಗಿದೆ. ಆತ್ಮದ ಬ್ಯಾಟರಿ ಪೂರ್ಣ ಡಿಸ್ಚಾರ್ಜ್ ಆಗಿಬಿಟ್ಟು ವಾಹನ ನಿಂತುಕೊಳ್ಳುವಂತಾಗದಿರಲಿ. ಈ ಸಮಯದಲ್ಲಿ ಎಲ್ಲರದ್ದು ಡಿಸ್ಚಾರ್ಜ್ ಆಗುವ ಸಮಯ ಬಂದು ಬಿಟ್ಟಿದೆ. ಅಂದ ಮೇಲೆ ಡ್ರಾಮಾನುಸಾರವಾಗಿ ಆದಿ ಸನಾತನ ದೇವತಾ ಧರ್ಮದವರು ಯಾರಿದ್ದಾರೆಯೋ ಅವರುಗಳ ಆತ್ಮರೂಪಿ ಬ್ಯಾಟರಿ ಚಾರ್ಜ್ ಆಗಬೇಕಿದ್ದಾಗ ನಾನು ಬರುತ್ತೇನೆಂದು ತಂದೆ ಹೇಳುತ್ತಾರೆ. ಈಗ ನಿಮ್ಮ ಬ್ಯಾಟರಿ ಖಂಡಿತ ಚಾರ್ಜ್ ಆಗಬೇಕು. ಕೇವಲ ಬೆಳಗ್ಗೆ ಬಂದು ಇಲ್ಲಿ ಕುಳಿತುಕೊಳ್ಳುವುದರಿಂದ ನಿಮ್ಮ ಬ್ಯಾಟರಿ ಚಾರ್ಜ್ ಆಗುತ್ತದೆ ಎಂದೂ ಅಲ್ಲ. ಏಳುತ್ತಾ ಕೂರುತ್ತಾ ನಡೆದಾಡುತ್ತಲೂ ಬ್ಯಾಟರಿ ಚಾರ್ಜ್ ಅಂತೂ ಆಗುತ್ತದೆ, ಆದರೆ ನೆನಪಿನಲ್ಲಿರುವುದರಿಂದ. ನೀವು ಮೊದಲು ಪವಿತ್ರ ಆತ್ಮ ಸತೋಪ್ರಧಾನವಾಗಿದ್ದೀರಿ. ಸತ್ಯ ಚಿನ್ನ ಸತ್ಯ ಒಡವೆ ಆಗಿತ್ತು, ಈಗ ತಮೋಪ್ರಧಾನವಾಗಿದೆ. ಪುನಃ ಈಗ ಆತ್ಮ ಸತೋಪ್ರಧಾನವಾಗುತ್ತದೆ. ಅಂದ ಮೇಲೆ ಶರೀರ ಸಹ ಪವಿತ್ರವಾಗಿರುವುದು ಸಿಗುತ್ತದೆ. ಇದು ಬಹಳ ಸಹಜವಾಗಿ ಪ್ಯೂರ್ ಆಗಲು ಬಟ್ಟಿಯಾಗಿದೆ. ಇದಕ್ಕೆ ಯೋಗದ ಬಟ್ಟಿ ಎಂದು ಕರೆಯಬಹುದು. ಚಿನ್ನವನ್ನು ಬೆಂಕಿಯಲ್ಲಿ ಹಾಕುತ್ತಾರೆ. ಇದು ಚಿನ್ನವನ್ನು ಶುದ್ಧ ಮಾಡುವ ಬಟ್ಟಿಯಾಗಿದೆ. ತಂದೆಯನ್ನು ನೆನಪು ಮಾಡುವ ಬಟ್ಟಿ. ಪ್ಯೂರ್ ಅಂತೂ ಖಂಡಿತ ಆಗಬೇಕು. ನೆನಪು ಮಾಡುವುದಿಲ್ಲವೆಂದರೆ ಅಷ್ಟು ಪ್ಯೂರ್ ಆಗುವುದಿಲ್ಲ. ಅನಂತರ ಲೆಕ್ಕಾಚಾರ ಚುಕ್ತ ಮಾಡಬೇಕಾಗುತ್ತದೆ. ಏಕೆಂದರೆ ಅಂತಿಮದ ಸಮಯ ಆಗಿದೆ. ಎಲ್ಲರೂ ಮನೆಗೆ ಹೋಗಬೇಕು. ಬುದ್ಧಿಯಲ್ಲಿ ಮನೆಯ ನೆನಪು ಕುಳಿತುಕೊಂಡಿದೆ. ಬೇರೆ ಯಾರದ್ದೇ ಬುದ್ಧಿಯಲ್ಲಿ ಇರುವುದಿಲ್ಲ. ಅವರು ಬ್ರಹ್ಮತತ್ವವನ್ನು ಈಶ್ವರ ಎಂದು ಬಿಡುತ್ತಾರೆ. ಅದನ್ನು ಮನೆ ಎಂದು ತಿಳಿಯುವುದಿಲ್ಲ. ನೀವು ಈ ಅಪರಿಮಿತದ ಡ್ರಾಮಾದ ಪಾತ್ರಧಾರಿಯಾಗಿದ್ದೀರಿ. ಡ್ರಾಮಾವನ್ನಂತೂ ನೀವು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ತಂದೆಯು ತಿಳಿಸಿಕೊಟ್ಟಿದ್ದಾರೆ. ಈಗ ಎಂಬತ್ನಾಲ್ಕರ ಚಕ್ರ ಪೂರ್ಣವಾಗುತ್ತದೆ. ಈಗ ಮನೆಗೆ ಹೋಗಬೇಕು. ಆತ್ಮ ಈಗ ಪತಿತ ಆಗಿದೆ. ಆದ್ದರಿಂದ ಬಾಬಾ ಬಂದು ಪಾವನ ಮಾಡಿ, ಇಲ್ಲವೆಂದರೆ ನಾವು ಹೋಗಲು ಸಾಧ್ಯವಿಲ್ಲ ಎಂದು ಕೂಗುತ್ತಾರೆ. ತಂದೆಯೇ ಈ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಇದನ್ನೂ ಸಹ ಮಕ್ಕಳು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಅವರನ್ನು ಮಾತಾಪಿತಾ ಎನ್ನುತ್ತಾರೆ, ಶಿಕ್ಷಕ ಎಂದು ಹೇಳುತ್ತಾರೆ. ಮನುಷ್ಯರಂತೂ ಶ್ರೀಕೃಷ್ಣನನ್ನು ಶಿಕ್ಷಕನೆಂದು ತಿಳಿಯುತ್ತಾರೆ. ನೀವು ಮಕ್ಕಳು ಶ್ರೀಕೃಷ್ಣನಂತೂ ಸತ್ಯುಗದಲ್ಲಿ ಸ್ವತಃ ಓದುತ್ತಿದ್ದ ಎಂದು ತಿಳಿಯುತ್ತೀರಿ. ಶ್ರೀಕೃಷ್ಣ ಎಂದಿಗೂ ಯಾರದ್ದೇ ಶಿಕ್ಷಕ ಆಗಲಿಲ್ಲ. ಓದಿಬಿಟ್ಟ ನಂತರ ಶಿಕ್ಷಕನಾದ ಎಂದೂ ಅಲ್ಲ.
ಶ್ರೀಕೃಷ್ಣನ ಬಾಲ್ಯತನದಿಂದಿಡಿದು ಪ್ರೌಢಾವಸ್ಥೆಯವರೆಗಿನ ಕಥೆಯನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಮನುಷ್ಯರಂತೂ ಶ್ರೀಕೃಷ್ಣನನ್ನು ಭಗವಂತನೆಂದು ತಿಳಿದು ಎಲ್ಲಿ ನೋಡಿದರೂ ಕೃಷ್ಣನೇ ಕೃಷ್ಣ ಎಂದು ಹೇಳಿಬಿಡುತ್ತಾರೆ. ರಾಮನ ಭಕ್ತರು ಎಲ್ಲಿ ನೋಡಿದರೂ ರಾಮನೇ ರಾಮ ಎಂದು ಹೇಳುತ್ತಾರೆ. ಸೂತ್ರವೇ ಗೋಜಲು ಆಗಿಬಿಟ್ಟಿದೆ. ಭಾರತದ ಪ್ರಾಚೀನ ಯೋಗ ಮತ್ತು ಜ್ಞಾನ ಪ್ರಸಿದ್ಧವಾಗಿದೆ ಎಂದು ನೀವೀಗ ತಿಳಿದಿದ್ದೀರಿ. ಮನುಷ್ಯ ಏನನ್ನೂ ತಿಳಿದಿಲ್ಲ. ಜ್ಞಾನಸಾಗರ ಒಬ್ಬ ತಂದೆ ಆಗಿದ್ದಾರೆ. ಅವರು ನೀವು ಮಕ್ಕಳಿಗೆ ಜ್ಞಾನ ಕೊಡುತ್ತಾರೆ. ಅಂದ ಮೇಲೆ ನಿಮ್ಮನ್ನು ಸಹ ಮಾಸ್ಟರ್ ಜ್ಞಾನಸಾಗರ ಎನ್ನಬೇಕು. ಆದರೆ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಸಾಗರ ಎನ್ನಬೇಕೋ ಅಥವಾ ನದಿ ಎನ್ನಬೇಕೋ? ನೀವು ಜ್ಞಾನ ಗಂಗೆಯರಾಗಿದ್ದೀರಿ. ಇದರಲ್ಲಿಯೂ ಮನುಷ್ಯ ತಬ್ಬಿಬ್ಬಾಗುತ್ತಾನೆ. ಮಾಸ್ಟರ್ ಜ್ಞಾನಸಾಗರ ಎನ್ನುವುದು ಪೂರ್ಣ ಸರಿಯಿದೆ. ತಂದೆ ಮಕ್ಕಳಿಗೆ ಓದಿಸುತ್ತಾರೆ, ಸ್ತ್ರೀ ಪುರುಷನ ವಿಚಾರ ಅಲ್ಲ. ಆಸ್ತಿಯನ್ನು ಸಹ ನೀವೆಲ್ಲ ಆತ್ಮಗಳು ತೆಗೆದುಕೊಳ್ಳುತ್ತೀರಿ. ಆದ್ದರಿಂದ ದೇಹಿ ಅಭಿಮಾನಿಯಾಗಿ ಎಂದು ತಂದೆ ಹೇಳುತ್ತಾರೆ. ಹೇಗೆ ನಾನು ಪರಮ ಆತ್ಮ ಜ್ಞಾನಸಾಗರ ಆಗಿದ್ದೇನೆ, ಅದೇ ರೀತಿ ನೀವು ಸಹ ಜ್ಞಾನಸಾಗರರಾಗಿದ್ದೀರಿ. ನನಗೆ ಪರಮಪಿತ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ನನ್ನ ಡ್ಯೂಟಿ ಎಲ್ಲರಿಗಿಂತ ಶ್ರೇಷ್ಠವಾಗಿದೆ. ರಾಜ ರಾಣಿಯ ಡ್ಯೂಟಿ ಸಹ ಎಲ್ಲರಿಗಿಂತ ಶ್ರೇಷ್ಠವಾಗಿರುತ್ತದಲ್ಲವೇ? ನಿಮ್ಮದು ಸಹ ಶ್ರೇಷ್ಠತೆಯಲ್ಲಿಟ್ಟಿದೆ. ಇಲ್ಲಿ ನಾವಾತ್ಮಗಳು ಓದುತ್ತೇವೆ, ಪರಮಾತ್ಮ ಓದಿಸುತ್ತಾರೆಂದು ನೀವು ತಿಳಿಯುತ್ತೀರಿ. ಆದ್ದರಿಂದ ದೇಹಿ ಅಭಿಮಾನಿ ಭವ. ಎಲ್ಲರೂ ಸಹೋದರರಾಗುತ್ತಾರೆ. ತಂದೆ ಎಷ್ಟೊಂದು ಶ್ರಮ ಪಡುತ್ತಾರೆ. ಈಗ ನೀವಾತ್ಮಗಳು ಜ್ಞಾನವನ್ನು ಪಡೆಯುತ್ತಿದ್ದೀರಿ. ಅನಂತರ ಅಲ್ಲಿಗೆ ಹೋದಾಗ ಪ್ರಾರಬ್ಧ ನಡೆಯುತ್ತದೆ. ಅಲ್ಲಿ ಎಲ್ಲರದ್ದು ಸಹೋದರತ್ವದ ಪ್ರೀತಿ ಇರುತ್ತದೆ. ಸಹೋದರತ್ವದ ಪ್ರೀತಿ ಬಹಳ ಚೆನ್ನಾಗಿರಬೇಕು. ಕೆಲವರಿಗೆ ಗೌರವ ಕೊಡುವುದು, ಕೆಲವರಿಗೆ ಕೊಡದೇ ಇರುವುದು ಇತ್ಯಾದಿ ಆ ರೀತಿ ಅಲ್ಲ. ಆ ಜನರು ಹಿಂದೂ ಮುಸಲ್ಮಾನ್ ಸಹೋದರ ಸಹೋದರರಾಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಒಬ್ಬರು ಮತ್ತೊಬ್ಬರಿಗೆ ಆ ಗೌರವ ಕೊಡುವುದಿಲ್ಲ. ಸಹೋದರಿ ಸಹೋದರ ಅಲ್ಲ, ಸಹೋದರ ಸಹೋದರ ಎನ್ನುವುದು ಸರಿಯಿದೆ. ಸಹೋದರತ್ವ ಆತ್ಮ ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಿದೆ. ಅಲ್ಲಿಯೂ ಸಹ ಸಹೋದರ ಸಹೋದರ ಆಗಿ ಇರುತ್ತಾರೆ. ಮನೆಯಲ್ಲಿ ಎಲ್ಲರೂ ಸಹೋದರ ಸಹೋದರ ಆಗಿ ಇರುತ್ತಾರೆ.
ಸಹೋದರ ಸಹೋದರಿಯ ಈ ವಸ್ತ್ರವನ್ನಂತೂ ಇಲ್ಲಿ ಬಿಡಬೇಕಾಗುತ್ತದೆ. ಸಹೋದರ ಸಹೋದರನ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿರುತ್ತದೆ. ನೀವು ಕೂಡ ಈ ಭ್ರುಕುಟಿಯ ಕಡೆ ದೃಷ್ಟಿ ಹರಿಸಬೇಕು. ನಾವಾತ್ಮ ಶರೀರ ರೂಪಿ ಸಿಂಹಾಸನದಲ್ಲಿ ಕುಳಿತಿದ್ದೇವೆ. ಇದು ಆತ್ಮನ ಸಿಂಹಾಸನ ಅಥವಾ ಅಕಾಲ ಸಿಂಹಾಸನ ಆಗಿದೆ. ಆತ್ಮಕ್ಕೆ ಎಂದೂ ಮೃತ್ಯು ಕಬಳಿಸುವುದಿಲ್ಲ. ಎಲ್ಲರ ಸಿಂಹಾಸನ ಈಗ ಭ್ರುಕುಟಿಯ ಮಧ್ಯದಲ್ಲಿದೆ. ಇದರಲ್ಲಿ ಆ ಅಕಾಲ ಆತ್ಮ ಕುಳಿತುಕೊಂಡಿದೆ. ಎಷ್ಟು ಅರ್ಥ ಮಾಡಿಕೊಳ್ಳುವ ವಿಚಾರಗಳಾಗಿವೆ. ಮಗುವಿನಲ್ಲಿಯೂ ಆತ್ಮ ಹೋದಾಗ ಭ್ರುಕುಟಿಯ ಮಧ್ಯದಲ್ಲಿ ಕುಳಿತುಕೊಳ್ಳುತ್ತದೆ. ಆ ಚಿಕ್ಕ ಶರೀರರೂಪಿ ಸಿಂಹಾಸನ ನಂತರ ದೊಡ್ಡದಾಗುತ್ತಾ ಹೋಗುತ್ತದೆ. ಇಲ್ಲಿ ಗರ್ಭದಲ್ಲಿ ಆತ್ಮ ಶಿಕ್ಷೆಯನ್ನು ಭೋಗಿಸಬೇಕಾಗುತ್ತದೆ. ಆಗ ನಾನು ಎಂದಿಗೂ ಪಾಪಾತ್ಮ ಆಗುವುದಿಲ್ಲ ಎಂದು ಪಶ್ಚಾತ್ತಾಪ ಪಡುತ್ತದೆ. ಅರ್ಧ ಕಲ್ಪ ಪಾಪಾತ್ಮ ಆಗುತ್ತದೆ. ಈಗ ತಂದೆಯ ಮೂಲಕ ಪಾವನ ಆತ್ಮ ಆಗುತ್ತದೆ. ನೀವು ತನು ಮನ ಧನ ಎಲ್ಲವನ್ನು ತಂದೆಗೆ ಕೊಡುತ್ತೀರಿ. ಇಷ್ಟೊಂದು ದಾನವನ್ನು ಯಾರೂ ತಿಳಿದುಕೊಂಡಿಲ್ಲ. ದಾನ ತೆಗೆದುಕೊಳ್ಳುವವರು ಹಾಗೂ ಕೊಡುವವರು ಸಹ ಭಾರತದಲ್ಲಿಯೇ ಬರುತ್ತಾರೆ. ಈ ಎಲ್ಲ ಸೂಕ್ಷ್ಮ ವಿಚಾರಗಳು ಅರ್ಥ ಮಾಡಿಕೊಳ್ಳುವಂಥದ್ದಾಗಿದೆ. ಭಾರತ ಎಂತಹ ಅವಿನಾಶಿ ಖಂಡ ಆಗಿದೆ. ಬೇರೆಲ್ಲ ಖಂಡ ಸಮಾಪ್ತಿಯಾಗುವಂಥದ್ದಾಗಿದೆ. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದು ನಿಮ್ಮ ಬುದ್ಧಿಯಲ್ಲಿದೆ. ಜಗತ್ತಿನವರು ತಿಳಿದುಕೊಂಡಿಲ್ಲ. ಇದಕ್ಕೆ ಜ್ಞಾನ ಎಂದು ಹೇಳುವುದು ಒಳ್ಳೆಯದು. ಜ್ಞಾನವೇ ಸಂಪಾದನೆಗೆ ಮೂಲ ಆಧಾರ. ಇದರಿಂದ ಬಹಳ ಸಂಪಾದನೆ ಆಗುತ್ತದೆ. ತಂದೆಯನ್ನು ನೆನಪು ಮಾಡಿ ಎಂಬ ಜ್ಞಾನವನ್ನು ಕೊಡುತ್ತಾರೆ. ಅನಂತರ ಸೃಷ್ಟಿ ಚಕ್ರದ್ದು ಜ್ಞಾನ ಕೊಡುತ್ತಾರೆ. ಇದರಲ್ಲಿ ಶ್ರಮವಿದೆ. ನಾವಾತ್ಮಗಳು ಈಗ ಮರಳಿ ಹೋಗಬೇಕು. ಆದ್ದರಿಂದ ಈ ಹಳೆಯ ಜಗತ್ತು ಮತ್ತು ಹಳೆಯ ಶರೀರದಿಂದ ನಿರ್ಲಿಪ್ತವಾಗಿರಬೇಕು. ದೇಹ ಸಹಿತ ಏನೆಲ್ಲವನ್ನು ನೋಡುತ್ತೀರೋ ಎಲ್ಲವೂ ಸಮಾಪ್ತಿಯಾಗುವುದಿದೆ. ನಾವೀಗ ವರ್ಗಾವಣೆ ಆಗುತ್ತೇವೆ. ಇದನ್ನಂತೂ ತಂದೆಯೇ ಹೇಳಲು ಸಾಧ್ಯವಿದೆ. ಇದು ಬಹಳ ದೊಡ್ಡ ಪರೀಕ್ಷೆ ಆಗಿದೆ. ಅದನ್ನು ತಂದೆಯೇ ಓದಿಸುತ್ತಾರೆ. ಇದರಲ್ಲಿ ಪುಸ್ತಕ ಇತ್ಯಾದಿಯ ಅವಶ್ಯಕತೆ ಇಲ್ಲ. ತಂದೆಯನ್ನು ನೆನಪು ಮಾಡಬೇಕು. ತಂದೆ ಎಂಬತ್ನಾಲ್ಕರ ಚಕ್ರವನ್ನು ತಿಳಿಸಿಕೊಡುತ್ತಾರೆ. ಡ್ರಾಮಾದ ಅವಧಿಯನ್ನು ಯಾರೂ ತಿಳಿದಿಲ್ಲ. ಘೋರ ಅಂಧಕಾರದಲ್ಲಿದ್ದಾರೆ. ನೀವು ಈಗ ಜಾಗೃತರಾಗಿದ್ದೀರಿ. ಮನುಷ್ಯರಂತೂ ಜಾಗೃತರಾಗಿಲ್ಲ.
ಎಷ್ಟೊಂದು ನೀವು ಶ್ರಮ ಪಡುತ್ತೀರಿ. ಇವರುಗಳಿಗೆ ಭಗವಂತ ಓದಿಸುತ್ತಾರೆ ಎಂಬ ವಿಶ್ವಾಸವನ್ನಿಟ್ಟುಕೊಳ್ಳುವುದಿಲ್ಲ. ಖಂಡಿತ ಯಾರಲ್ಲಾದರೂ ಬರುತ್ತಾರಲ್ಲವೇ? ಈಗ ತಂದೆ ಆತ್ಮಗಳಿಗೆ ಸಲಹೆ ಕೊಡುತ್ತಾರೆ, ಹೀಗೆಲ್ಲ ಮಾಡಿ ಯಾವುದರಿಂದ ಮನುಷ್ಯ ಅರ್ಥ ಮಾಡಿಕೊಳ್ಳಲಿ. ನಿಮಗಂತೂ ಸಹಜವಾಗಿದೆ, ಕ್ರಮಾನುಸಾರವಾಗಂತೂ ಇದ್ದೇ ಇದ್ದಾರೆ. ಶಾಲೆಯಲ್ಲಿಯೂ ಕ್ರಮಾನುಸಾರವಾಗಿರುತ್ತಾರೆ, ವಿದ್ಯೆಯಲ್ಲಿಯೂ ಕ್ರಮಾನುಸಾರವಾಗಿರುತ್ತಾರೆ. ಈ ವಿದ್ಯೆಯಿಂದ ದೊಡ್ಡ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಪುರುಷಾರ್ಥವನ್ನು ಯಾವ ರೀತಿ ಮಾಡಬೇಕೆಂದರೆ ನಾವು ರಾಜ ಆಗಬೇಕು. ಈ ಸಮಯದಲ್ಲಿ ನೀವೇನು ಪುರುಷಾರ್ಥ ಮಾಡುವಿರೋ ಅದು ಕಲ್ಪಕಲ್ಪಕ್ಕೂ ಮಾಡುತ್ತಿರುತ್ತೀರಿ. ಇದಕ್ಕೆಯೇ ಈಶ್ವರೀಯ ಲಾಟರಿ ಎನ್ನಲಾಗುತ್ತದೆ. ಕೆಲವರಿಗೆ ದೊಡ್ಡ, ಕೆಲವರಿಗೆ ಚಿಕ್ಕ ಲಾಟರಿಯೂ ಸಿಗುತ್ತದೆ. ರಾಜ್ಯಭಾರದ್ದು ಸಹ ಲಾಟರಿ ಇದೆ. ಆತ್ಮ ಹೇಗೆ ಕರ್ಮ ಮಾಡುತ್ತದೆ ಅದೇ ರೀತಿ ಲಾಟರಿ ಸಿಗುತ್ತದೆ. ಕೆಲವರು ಬಡವರಾಗುತ್ತಾರೆ, ಕೆಲವರು ಸಾಹುಕಾರರಾಗುತ್ತಾರೆ. ಈ ಸಮಯದಲ್ಲಿ ತಂದೆಯಿಂದ ನೀವು ಮಕ್ಕಳಿಗೆ ಪೂರ್ಣ ಲಾಟರಿ ಸಿಗುತ್ತದೆ. ಈ ಸಮಯದ ಪುರುಷಾರ್ಥದ ಮೇಲೆ ಆಧಾರವಾಗಿದೆ. ನಂಬರ್ ಒನ್ ಪುರುಷಾರ್ಥ ನೆನಪಿನದ್ದಾಗಿದೆ. ಅಂದ ಮೇಲೆ ಮೊದಲು ಯೋಗ ಬಲದಿಂದ ಸ್ವಚ್ಛರಂತೂ ಆಗಿ. ನೀವು ತಿಳಿದಿದ್ದೀರಿ, ಎಷ್ಟು ನಾವು ತಂದೆಯನ್ನು ನೆನಪು ಮಾಡುತ್ತೇವೆ ಅಷ್ಟು ಜ್ಞಾನದ ಧಾರಣೆ ಆಗುತ್ತದೆ ಹಾಗೂ ಅನೇಕರಿಗೆ ತಿಳಿಸಿಕೊಟ್ಟು ತನ್ನ ಪ್ರಜೆ ಮಾಡಿಕೊಳ್ಳುತ್ತೇವೆ. ಭಲೆ ಯಾವುದೇ ಧರ್ಮದವರಾಗಿರಲಿ, ಪರಸ್ಪರದಲ್ಲಿ ಯಾವಾಗ ಮಿಲನ ಮಾಡುತ್ತೀರಾ ಆಗ ತಂದೆಯ ಪರಿಚಯ ಕೊಡಿ. ಮುಂದೆ ಸಾಗುತ್ತಾ ವಿನಾಶ ಸನ್ಮುಖದಲ್ಲಿ ನಿಂತಿದೆ ಎಂದು ಅವರು ನೋಡುತ್ತಾರೆ. ವಿನಾಶದ ಸಮಯದಲ್ಲಿ ಮನುಷ್ಯರಿಗೆ ವೈರಾಗ್ಯ ಬರುತ್ತದೆ. ನೀವು ಆತ್ಮ ಆಗಿದ್ದೀರಾ ಎಂದಷ್ಟೇ ನಾವು ಹೇಳಬೇಕು. ಓ ಗಾಡ್ ಫಾದರ್ ಎಂದು ಯಾರು ಹೇಳಿದರು? ಆತ್ಮ. ಈಗ ತಂದೆ ಆತ್ಮಗಳಿಗೆ ಹೇಳುತ್ತಾರೆ, ನಾನು ನಿಮ್ಮ ಮಾರ್ಗದರ್ಶಕನಾಗಿ ಬಂದು ನಿಮ್ಮನ್ನು ಮುಕ್ತಿಧಾಮಕ್ಕೆ ಕರೆದೊಯ್ಯುತ್ತೇನೆ. ಉಳಿದಂತೆ ಆತ್ಮ ಎಂದಿಗೂ ವಿನಾಶ ಹೊಂದುವುದಿಲ್ಲ ಎಂದಾಗ ಮೋಕ್ಷದ್ದು ಸಹ ಪ್ರಶ್ನೆ ಇಲ್ಲ. ಪ್ರತಿಯೊಬ್ಬರೂ ತನ್ನ ತನ್ನ ಪಾತ್ರವನ್ನು ಅಭಿನಯಿಸಬೇಕು. ಎಲ್ಲ ಆತ್ಮಗಳು ಅವಿನಾಶಿಯಾಗಿದೆ, ಎಂದಿಗೂ ವಿನಾಶ ಆಗುವುದಿಲ್ಲ. ಉಳಿದಂತೆ ಅಲ್ಲಿಗೆ ಹೋಗಲು ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಮನೆಗೆ ಹೊರಟು ಹೋಗುತ್ತೇವೆ. ಕಡೆಗೆ ದೊಡ್ಡ ದೊಡ್ಡ ಸನ್ಯಾಸಿ ಸಹ ಅರ್ಥ ಮಾಡಿಕೊಳ್ಳುತ್ತಾರೆ, ಎಲ್ಲರೂ ಹಿಂತಿರುಗಿ ಹೋಗಬೇಕು. ನಿಮ್ಮ ಸಂದೇಶ ಎಲ್ಲರ ಬುದ್ಧಿಯಲ್ಲಿ ಟಸ್ಸೇ ಹೊಡೆಯುತ್ತದೆ. ಆದ್ದರಿಂದ ತಾನೇ ಗಾಯನವಿದೆ. ಓಹೋ ಪ್ರಭು, ನಿನ್ನ ಗತಿ ಮತವನ್ನಂತೂ ನೀನೇ ತಿಳಿದಿರುವೆ. ಅಂದ ಮೇಲೆ ಖಂಡಿತ ಯಾರಿಗಾದರೂ ಮತ ಕೊಡುತ್ತಾರೋ ಅಥವಾ ತನ್ನ ಬಳಿ ಇಟ್ಟುಕೊಳ್ಳುತ್ತಾರೋ? ತನ್ನ ಮತದಿಂದ ಸದ್ಗತಿ ಹೇಗೆ ಆಗುತ್ತದೆ ಅದನ್ನು ಖಂಡಿತ ತಿಳಿಸುತ್ತಾರಲ್ಲವೇ?
ಅನಂತರ ಅವರು ನಿನ್ನ ಗತಿ ಮತವನ್ನು ನೀನೇ ತಿಳಿದಿರುವೆ, ನಾವು ತಿಳಿದುಕೊಂಡಿಲ್ಲ ಎಂದು ಹೇಳುತ್ತಾರೆ. ಇದು ಸಹ ಏನೋ ವಿಚಾರ ಆಗಿದೆ. ತಂದೆ ಹೇಳುತ್ತಾರೆ, ಈ ಶ್ರೀಮತದಿಂದ ನಿಮ್ಮ ಗತಿಯಾಗುತ್ತದೆ. ಬಾಬಾರವರಿಗೆ ಏನು ಗೊತ್ತಿದೆ ಅದನ್ನು ನಮಗೆ ಕಲಿಸುತ್ತಾರೆಂದು ನೀವು ತಿಳಿದುಕೊಂಡಿದ್ದೀರಿ. ನಾವು ಬಾಬಾರವರನ್ನು ತಿಳಿದುಕೊಂಡಿದ್ದೇವೆಂದು ನೀವು ಹೇಳುತ್ತೀರಿ. ನಿನ್ನ ಗತಿಮತವನ್ನು ನೀನೇ ತಿಳಿದಿರುವೆ ಎಂದು ಅವರು ಹಾಡುತ್ತಾರೆ. ಆದರೆ ನೀವು ಆ ರೀತಿ ಹೇಳುವುದಿಲ್ಲ. ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಕುಳಿತುಕೊಳ್ಳಬೇಕು. ಇದರಲ್ಲಿಯೂ ಸಮಯ ಹಿಡಿಸುತ್ತದೆ. ಸಂಪೂರ್ಣರಂತೂ ಈಗ ಯಾರೂ ಆಗಿಲ್ಲ. ಸಂಪೂರ್ಣರಾದರೆ ಇಲ್ಲಿಂದ ಹೊರಟು ಹೋಗಬೇಕು. ಹೋಗಬೇಕಿರುವವರೂ ಇಲ್ಲ. ಈಗ ಎಲ್ಲರೂ ಪುರುಷಾರ್ಥ ಮಾಡುತ್ತಿದ್ದಾರೆ. ಭಲೆ, ಬಾಬಾರವರಿಗೆ ಮೊದಲು ಬೇಗನೆ ವೈರಾಗ್ಯ ಬಂತು. ಡಬಲ್ ಕಿರೀಟಧಾರಿ ಆಗುತ್ತೇನೆ ಎಂದು ನೋಡಿದರು. ಇದನ್ನು ಸಹ ಡ್ರಾಮಾನುಸಾರವಾಗಿ ಬಾಬಾರವರು ತೋರಿಸಿದರು. ನಾನಂತೂ ತಕ್ಷಣ ಖುಷಿಯಾಗಿ ಬಿಟ್ಟೆ. ಖುಷಿಗೆ ಮಿತಿ ಇಲ್ಲದೆ ಎಲ್ಲವನ್ನು ಬಿಟ್ಟು ಬಿಟ್ಟೆ. ವಿನಾಶವನ್ನು ನೋಡಿದಾಗ ಚತುರ್ಭುಜವನ್ನೂ ನೋಡಿದೆ. ಈಗ ರಾಜ್ಯಭಾರ ಸಿಗುತ್ತದೆ ಎಂದು ಅರ್ಥವಾಯಿತು. ಸ್ವಲ್ಪ ದಿನದಲ್ಲಿ ವಿನಾಶವಾಗುತ್ತದೆ, ಆ ರೀತಿ ನಶೆ ಏರಿತು. ಇದಂತೂ ಸರಿಯಿದೆ, ರಾಜಧಾನಿ ತಯಾರಾಗುತ್ತದೆ ಎಂಬುದನ್ನಂತೂ ತಿಳಿದುಕೊಂಡೆ. ಈ ರಾಜ್ಯಭಾಗ್ಯ ಅನೇಕರಿಗೆ ಸಿಗಬೇಕು. ನಾನೊಬ್ಬ ಹೋಗಿ ಏನು ಮಾಡಲಿ ಎಂಬ ಈ ಜ್ಞಾನ ಈಗ ಸಿಗುತ್ತದೆ. ಮೊದಲು ಖುಷಿಯ ನಶೆ ಏರಿಬಿಟ್ಟಿತು. ಪುರುಷಾರ್ಥವನ್ನಂತೂ ಎಲ್ಲರೂ ಮಾಡಬೇಕು. ನೀವು ಪುರುಷಾರ್ಥಕ್ಕಾಗಿ ಕುಳಿತುಕೊಂಡಿದ್ದೀರಿ. ಬೆಳಿಗ್ಗೆ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಿ. ಈ ರೀತಿ ಕುಳಿತುಕೊಳ್ಳುವುದು ಸಹ ಒಳ್ಳೆಯದು. ಬಾಬಾ ಬಂದಿದ್ದಾರೆ ಎಂಬುದನ್ನಂತೂ ತಿಳಿದುಕೊಂಡಿದ್ದೀರಿ. ತಂದೆ ಬಂದರೋ ಅಥವಾ ದಾದಾ ಬಂದರೋ ಇದಂತೂ ಬೆಲ್ಲಕ್ಕೆ ಗೊತ್ತು, ಬೆಲ್ಲದ ಚೀಲಕ್ಕೆ ಗೊತ್ತು. ಒಂದೊಂದು ಮಗುವನ್ನು ನೋಡುತ್ತಿರುತ್ತಾರೆ. ಒಬ್ಬೊಬ್ಬರಿಗೂ ಕುಳಿತು ಸಕಾಶ್ ಕೊಡುತ್ತಾರೆ. ಯೋಗದ ಅಗ್ನಿಯಲ್ಲವೇ? ಯೋಗ ಅಗ್ನಿಯಿಂದ ಅವರ ವಿಕರ್ಮ ಭಸ್ಮವಾಗುತ್ತದೆ. ಕುಳಿತುಕೊಂಡು ಲೈಟ್ ಕೊಡುತ್ತಿದ್ದಾರೆ ಎಂಬಂತೆ ಒಂದೊಂದು ಆತ್ಮಕ್ಕೆ ಸರ್ಚ್ ಲೈಟ್ ಕೊಡುತ್ತಾರೆ. ಹೇಗೆ ತಂದೆ ಹೇಳುತ್ತಾರೆ, ನಾನು ಪ್ರತಿಯೊಂದು ಆತ್ಮಕ್ಕೆ ಕುಳಿತು ಕರೆಂಟ್ ಕೊಡುತ್ತೇನೆ, ಆಗ ತಾಕತ್ತು ತುಂಬುತ್ತಾ ಹೋಗುತ್ತದೆ. ಒಂದು ವೇಳೆ ಯಾರದ್ದಾದರೂ ಬುದ್ಧಿ ಹೊರಗಡೆಯಲ್ಲಿದ್ದರೆ ನಂತರ ಕರೆಂಟನ್ನು ಕ್ಯಾಚ್ ಮಾಡಲು ಸಾಧ್ಯವಾಗುವುದಿಲ್ಲ. ಬುದ್ಧಿ ಎಲ್ಲಿಯಾದರೊಂದು ಕಡೆ ಅಲೆದಾಡುತ್ತಿರುತ್ತದೆ. ನಂತರ ಅವರಿಗೆ ಏನು ಸಿಗಬಹುದು? ನೀವು ಪ್ರೀತಿ ಕೊಟ್ಟರೆ ಪ್ರೀತಿಯನ್ನು ಪಡೆಯುತ್ತೀರೆಂದು ಹೇಳುತ್ತಾರೆ.
ಬುದ್ಧಿ ಹೊರಗಡೆ ಅಲೆದಾಡುತ್ತಿದ್ದರೆ ಬ್ಯಾಟರಿ ಚಾರ್ಜ್ ಆಗುವುದಿಲ್ಲ. ತಂದೆ ಬ್ಯಾಟರಿ ಚಾರ್ಜ್ ಮಾಡಲು ಬರುತ್ತಾರೆ. ಸರ್ವಿಸ್ ಮಾಡುವುದು ಅವರ ಕರ್ತವ್ಯವಾಗಿದೆ. ಮಕ್ಕಳು ಅವರ ಸರ್ವಿಸನ್ನು ಸ್ವೀಕಾರ ಮಾಡುತ್ತಾರೋ ಅಥವಾ ಇಲ್ಲವೋ ಇದಂತೂ ಅವರ ಆತ್ಮಕ್ಕೆ ತಿಳಿದಿದೆ. ಯಾವ ಆಲೋಚನೆಯಲ್ಲಿ ಕುಳಿತಿದ್ದಾರೆ ಈ ಎಲ್ಲ ವಿಚಾರಗಳನ್ನು ತಂದೆ ತಿಳಿಸುತ್ತಾರೆ. ನಾನು ಸಹ ಪರಮ ಆತ್ಮ ಆಗಿದ್ದೇನೆ. ನನ್ನ ಬ್ಯಾಟರಿಯ ಜೊತೆ ಯೋಗ ಬೆಳೆಸುತ್ತೀರಿ. ನಾನು ಸಹ ಸಕಾಶ್ ಕೊಡುತ್ತೇನೆ. ಬಹಳ ಪ್ರೀತಿಯಿಂದ ಒಬ್ಬೊಬ್ಬರಿಗೂ ಸಕಾಶ್ ಕೊಡುತ್ತೇನೆ. ನೀವಂತೂ ತಂದೆಯನ್ನು ನೆನಪು ಮಾಡಲು ಕುಳಿತುಕೊಳ್ಳುತ್ತೀರಿ. ಬಾಬಾ ಹೇಳುತ್ತಾರೆ, ನಾನು ಒಂದೊಂದು ಆತ್ಮಕ್ಕೆ ಸಕಾಶ್ ಕೊಡುತ್ತೇನೆ. ಸನ್ಮುಖದಲ್ಲಿ ಕುಳಿತು ಲೈಟ್ ಕೊಡುತ್ತೇನೆ. ನೀವಂತೂ ಆ ರೀತಿ ಮಾಡುವುದಿಲ್ಲ. ಯಾರು ಹಿಡಿದುಕೊಳ್ಳುವಂಥವರಿದ್ದಾರೆ ಅವರು ಹಿಡಿದುಕೊಳ್ಳುತ್ತಾರೆ ಮತ್ತು ಅವರ ಬ್ಯಾಟರಿ ಚಾರ್ಜ್ ಆಗುತ್ತದೆ. ಬಾಬಾ ದಿನಕ್ರಮೇಣ ಯುಕ್ತಿಗಳನ್ನಂತೂ ತಿಳಿಸುತ್ತಿರುತ್ತಾರೆ. ಉಳಿದಂತೆ ತಿಳಿಯುವುದು ತಿಳಿಯದೇ ಇರುವುದು ಕ್ರಮಾನುಸಾರವಾಗಿ ವಿದ್ಯಾರ್ಥಿಯ ಮೇಲೆ ಆಧಾರಿತವಾಗಿದೆ. ನಿಮಗೆ ಬಹಳ ತರಾವರಿಯ ಮಾಲ್ ಸಿಗುತ್ತದೆ. ಯಾರಾದರೂ ಜೀರ್ಣಿಸಿಕೊಳ್ಳಬೇಕಲ್ಲವೇ? ದೊಡ್ಡ ಲಾಟರಿಯಾಗಿದೆ. ಜನ್ಮ ಜನ್ಮಾಂತರ ಕಲ್ಪಕಲ್ಪಾಂತರದ ಲಾಟರಿಯಾಗಿದೆ. ಇದರ ಮೇಲೆ ಪೂರ್ಣ ಗಮನ ಕೊಡಬೇಕು. ಬಾಬಾರವರಿಂದ ನಾವು ಕರೆಂಟ್ ತೆಗೆದುಕೊಳ್ಳುತ್ತಿದ್ದೇವೆ. ತಂದೆ ಸಹ ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿದ್ದಾರೆ, ಅದುವೇ ಪಕ್ಕದಲ್ಲಿ. ನೀವು ಸಹ ತನ್ನನ್ನು ಆತ್ಮನೆಂದು ತಿಳಿದು ಬಾಬಾರವರನ್ನು ನೆನಪು ಮಾಡಬೇಕು, ಬ್ರಹ್ಮಾರವರನ್ನಲ್ಲ. ನಾವು ಅವರ ಜೊತೆ ಯೋಗ ಬೆಳೆಸುತ್ತೇವೆ. ಇವರನ್ನು ನೋಡುತ್ತಿದ್ದರೂ ನಾವು ಅವರನ್ನು ನೋಡುತ್ತೇವೆ. ಆತ್ಮದ್ದೇ ವಿಚಾರ ಅಲ್ಲವೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಆತ್ಮವನ್ನು ಸ್ವಚ್ಛ ಮಾಡಿಕೊಳ್ಳಲು ಬೆಳಿಗ್ಗೆ ಬೆಳಿಗ್ಗೆ ತಂದೆಯಿಂದ ಸರ್ಚ್ ಲೈಟ್ ತೆಗೆದುಕೊಳ್ಳಬೇಕು. ಬುದ್ಧಿಯೋಗವನ್ನು ಹೊರಗಿನಿಂದ ತೆಗೆದು ಒಬ್ಬ ತಂದೆಯಲ್ಲಿ ತೊಡಗಿಸಬೇಕು. ತಂದೆಯ ಕರೆಂಟನ್ನು ಕ್ಯಾಚ್ ಮಾಡಬೇಕು. ಎರಡು, ಪರಸ್ಪರದಲ್ಲಿ ಸಹೋದರ ಸಹೋದರನ ಸತ್ಯ ಪ್ರೀತಿಯಲ್ಲಿರಬೇಕು. ಎಲ್ಲರಿಗೂ ಗೌರವ ಕೊಡಬೇಕು. ಆತ್ಮ ಸಹೋದರ ಅಕಾಲ ಸಿಂಹಾಸನದಲ್ಲಿ ವಿರಾಜಮಾನವಾಗಿದೆ. ಆದ್ದರಿಂದ ಭ್ರುಕುಟಿಯಲ್ಲಿಯೇ ನೋಡಿ ಮಾತನಾಡಬೇಕು. ವರದಾನ: ತನ್ನ ಸಂಪರ್ಕದ ಮೂಲಕ ಅನೇಕ ಆತ್ಮಗಳ ಚಿಂತೆಗಳನ್ನು ಅಳಿಸುವಂತಹ ಸರ್ವರ ಪ್ರಿಯರಾಗಿ.
ತನ್ನ ಸಂಪರ್ಕದ ಮೂಲಕ ಅನೇಕ ಆತ್ಮಗಳ ಚಿಂತೆಗಳನ್ನು ಅಳಿಸುವಂತಹ ಸರ್ವರ ಪ್ರಿಯರಾಗಿ. ವರ್ತಮಾನ ಸಮಯ ವ್ಯಕ್ತಿಗಳಲ್ಲಿ ಸ್ವಾರ್ಥ ಭಾವ ಇರುವ ಕಾರಣ ಮತ್ತು ವೈಭವಗಳ ಮೂಲಕ ಅಲ್ಪಕಾಲದ ಪ್ರಾಪ್ತಿಯಾಗುವ ಕಾರಣ ಆತ್ಮಗಳು ಯಾವುದಾದರೊಂದು ಚಿಂತೆಯಲ್ಲಿ ತೊಂದರೆಗೀಡಾಗಿದ್ದಾರೆ. ತಾವು ಶುಭ ಚಿಂತಕ ಆತ್ಮಗಳ ಸ್ವಲ್ಪ ಸಮಯದ ಸಂಪರ್ಕ ಸಹ ಆ ಆತ್ಮಗಳ ಚಿಂತೆಗಳನ್ನು ಅಳಿಸುವ ಆಧಾರವಾಗುತ್ತದೆ. ಈಗ ವಿಶ್ವಕ್ಕೆ ತಮ್ಮಂತಹ ಶುಭ ಚಿಂತಕ ಆತ್ಮಗಳ ಅವಶ್ಯಕತೆ ಇದೆ. ಆದ್ದರಿಂದ ತಾವು ವಿಶ್ವಕ್ಕೆ ಅತಿ ಪ್ರಿಯರಾಗಿದ್ದೀರಿ. ಸ್ಲೋಗನ್: ತಾವು ವಜ್ರ ಸಮಾನ ಆತ್ಮಗಳ ಮಾತು ಸಹ ರತ್ನ ಸಮಾನ ಮೌಲ್ಯ ಆಗಿದೆ. ತಾವು ವಜ್ರ ಸಮಾನ ಆತ್ಮಗಳ ಮಾತು ಸಹ ರತ್ನ ಸಮಾನ ಮೌಲ್ಯ ಆಗಿದೆ.
ಓಂ ಶಾಂತಿ.